ನಮಸ್ಕಾರ ಕರ್ನಾಟಕದ ಬಂಧು ಮಿತ್ರರೇ, ಇವತ್ತಿನ ದಿನದಂದು ನವರಾತ್ರಿಯ 3ನೇ ದಿನದ ಚಂದ್ರಘಂಟಾ ದೇವಿಯ makeup look ಕೊಡಲು ಹೊರಟಿದ್ದೇನೆ. ಈ ವರ್ಷದ ಚಂದ್ರಘಂಟಾ ದೇವಿಯ ವಸ್ತ್ರದ ಬಣ್ಣವು ಬೂದಿ ಬಣ್ಣದಾಗಿರೋದ್ರಿಂದ ನಾನಿಲ್ಲಿ ಬೂದಿ ಬಣ್ಣದ ಸೀರೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನನ್ನ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮೂರು ಕಣ್ಣುಗಳುಳ್ಳ ಚಂದ್ರಘಂಟಾ ದೇವಿಯ makeup look ಕೊಡ್ತಾ ಇದ್ದೇನೆ. ಸೊ ಎಲ್ಲರೂ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮಗೆ ಕಿರಿಕಿರಿ ಮಾಡೋ ಥರ ತುಂಬ ಏನು ಲಾಂಗ್ ವಿಡಿಯೋ ಏನು ಮಾಡಲ್ಲ. ಸೊ ಆದಷ್ಟು ಕಮ್ಮಿನೇ ಮಾಡ್ತಾ ಇದ್ದೀನಿ. ಎಲ್ಲರೂ ಪ್ರೋತ್ಸಾಹ ಮಾಡಿ, ಹಾಗೆ ಹೇಗೆ ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ಸ್ ಮೂಲಕ ತಿಳಿಸಿ. Thank you, bye.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿ.